ನಮಸ್ತೆ ಶ್ರೀ ಕರ್ನಾಟಕಕ್ಕೆ. ಇಂದು ಮಾಜಿ ಮುಖ್ಯಮಂತ್ರಿ basavaraj bommai ಅವರ ಹುಟ್ಟುಹಬ್ಬವನ್ನು ಹಾವೇರಿಯ ಲಕ್ಮಾಪುರದ ಜ್ಯೋತಿ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಆಚರಣೆ ಮಾಡಲಾಯಿತು. ಈ ವೇಳೆ ಮಾಜಿ ಮುಖ್ಯಮಂತ್ರಿ basavaraj bommai ಅವರ ಮಗ ಭರತ್ ಬೊಮ್ಮಾಯಿ ಹಾಗೂ ಹುಕ್ಕೇರಿ ಶ್ರೀ ಮಠದ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಜ್ಯೋತಿ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಹುಟ್ಟುಹಬ್ಬ ಶಾಲೆಯ ಮಕ್ಕಳ ಜೊತೆ ಕೇಕ್ ಕಟ್ ಮಾಡಿ ಮಕ್ಕಳಿಗೆ ತಿನ್ನಿಸುವ ಮೂಲಕ ಮಕ್ಕಳಿಗೆ ಬಟ್ಟೆ, ಪುಸ್ತಕ ನೀಡಿದರು. ಈ ವೇಳೆ ಮಾತನಾಡಿದ ಭರತ್ ಬೊಮ್ಮಾಯಿ ಅವರು, ನಮ್ಮ ತಂದೆಯ ಪ್ರತಿ ವರ್ಷವೂ ಇದೇ ಶಾಲೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳುತ್ತಿದ್ದರು. ಆದರೆ ಅನಿವಾರ್ಯ ಕಾರಣದಿಂದ ಅವರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಆ, ಸೇರಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡುತ್ತಿದ್ದೇವೆ. ಅದಲ್ಲದೆ ಮಕ್ಕಳು ದೇವರ ಸಮಾನ, ನಮಗೆ ಅವರ ಸೇವೆ ಮಾಡುವುದು ನಮ್ಮ ಭಾಗ್ಯ. ನನ್ನ ತಂದೆಯ ಹಾಗೆ ನಾನು ಕೂಡ ಇನ್ನು ಮುಂದೆ ಈ ಶಾಲೆಯಲ್ಲಿ ಮಕ್ಕಳ ಸಮಸ್ಯೆಗಳಿಗೆ ಹಾಗೂ ಶಾಲೆಯ ಅಭಿವೃದ್ಧಿಗೆ ಜೊತೆಯಾಗಿರುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂತೋಷ್ ಪಾಟೀಲ್, ನಗರಸಭೆ ಅಧ್ಯಕ್ಷೆ ಶಶಿಕಲಾ ಮಾಳ್ಗಿ, ಶಾಲಾ ಸಿಬ್ಬಂದಿಗಳು ಹಾಜರಿದ್ದರು.
ನಾನು ತಂದೆಯವ್ರ ಬಗ್ಗೆ ಈಗಾಗಲೇ ಭಾಳಷ್ಟು ಜನ ಮಾತಾಡಿದ್ದಾರೆ, ನಾನು ಹೆಚ್ಚಿನ ಮಾತಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ನನ್ನ ತಂದೆಯವ್ರ ಬಗ್ಗೆ ಮಾತಾಡಿದರೆ ಏನಪ್ಪ ಇವ್ರು ಬರೀ ಅವ್ರ ತಂದೆಯವ್ರನ್ನ ಹೊಗಳ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದ ಒಂದು ಅವರಿಂದ ಕಲ್ತಿರೋದೇನಂತಂದರೆ ನಮ್ಮ ಕೆಲಸಗಳು ಮಾತಾಡಬೇಕು. ನಾವು ಹೆಚ್ಚು ಮಾತಾಡಿ ಮಾತಾಡೋದಕ್ಕಿಂತ ನಾವು ಮಾಡಿ ತೋರಿಸ್ಬೇಕು, ಕೆಲಸಗಳು ಮಾತಾಡಬೇಕು. ಆ ದಿಟ್ಟಿನಲ್ಲಿ ನಾನು ಸಹ ಇವತ್ತು ಸಮಾಜದಲ್ಲಾಯಿತು ಮತ್ತು ನನ್ನ ಇಂಡಸ್ಟ್ರಿಗಳಲ್ಲಾಯಿತು, ಉದ್ಯಮದ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ಕೊತ ಬಂದಿದ್ದೀನಿ. ನವೀನ್ ಹೇಳಿದ್ರು ಹಿನ್ನೆಲೆಯಲ್ಲಿ ಇರ್ತೀನಿ ಅಂತ, ನನಗೆ ಹಂಗೆ ಇರೋಕ್ಕೆ ಇಷ್ಟ. ಭಾಳಷ್ಟು ಮುಂದೆ ಬಂದು ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಯಾರಿಗೆ ಸೇವೆ ಮಾಡಿರ್ತೀವಿ ಅವ್ರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅಂತ ನನ್ನ ಭಾವನೆ. ಈಗ ಅಜ್ಜವ್ರು ಹೇಳಿದ್ರು, ತಾವೆಲ್ಲ ಇಲ್ಲಿರುವಂಥ ಮಕ್ಕಳು ದೇವರ ಸಮಾನ. ಆ ದೇವರಿಗೆ ಸೇವೆ ಮಾಡಬೇಕು ಅನ್ನೋದನ್ನ ನಮಗೆ ಅವಕಾಶ ಕೊಟ್ಟಿದ್ದಾನೆ. ನಾವು ಅವ್ರ ಸೇವೆ ಮಾಡ್ತಾ ಇದೀವಿ ಅಂತಂದ್ರೆ ನಾವು ದೇವ್ರ ಸೇವೆ ಮಾಡ್ತಾ ಇದೀವಿ ಅಂತ ನನ್ನ ಭಾವನೆ. ಆದ್ರಿಂದ ಕೊನೆಯದಾಗಿ ಹುಟ್ಟುಹಬ್ಬ, ತಂದೆಯವರ ಅರವತ್ತೈದನೇ ಹುಟ್ಟುಹಬ್ಬ ಆಚರಿಸೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಜೊತೆ ಸಮಯ ಕಳೆಯದೆ ನನಗೆ ನನ್ನ ಪುಣ್ಯ. ನಾನು ಆಗ್ಲೇ ಹೇಳಿದ್ನಲ್ಲ, ದೇವರ ಸಮಾನ. ಆದ್ರಿಂದ ನಾವು ಇವತ್ತು ನಿಮ್ಮ ಜೊತೆ ಸಮಯ ಕಳಿತೀವಿ ಅಂತಂದ್ರೆ ಆ ದೇವ್ರ ಜೊತೆ ಸಮಯ ಕಳೀತಾ ಇದೀವಿ ಅಂತ ನನ್ನ ಅನಿಸಿಕೆ. ತಂದೆಯವರ ಹುಟ್ಟುಹಬ್ಬವನ್ನ ಯಾವಾಗಲೂ ಇಲ್ಲಿ ಆಚರಿಸ್ಕೊಂಡು ಬಂದಿದ್ದೀವಿ. ಖಂಡಿತವಾಗ್ಲೂ ಬರುವಂಥ ದಿನಗಳಲ್ಲಿ ತಮಗೇನೇ ಇಲ್ಲಿರುವಂಥ ಎಲ್ಲ ಟೀಚರ್ಗಳಿಗೆ ತಾವು ತಾವು ನಿಜವಾದ ದೇವರುಗಳು. ಇಂಥ ಮಕ್ಕಳನ್ನ ತಾವು ಬೆಳಗ್ಗೆಯಿಂದ ರಾತ್ರಿ ತನಕ ತಾವು ನೋಡ್ಕೊಂತಿರಲ್ಲ, ಇದು ನಿಜವಾಗ್ಲೂ ತಾವು ದೇವರುಗಳು. ಗುರುಗಳು ಒಂದು ದೇವರು ಅಂತ ಹೇಳ್ತಾರೆ, ಆದ್ರಿಂದ ತಾವೆಲ್ಲ ದೇವರು. ಏನೇ ಸಮಸ್ಯೆ ಇದ್ರೂ, ಏನೇ ಕಷ್ಟ ಇದ್ರೂ, ಅಥವಾ ಏನೇ ಬೇಕಂದ್ರೂ ದಯವಿಟ್ಟು ನನ್ನ ಗಮನಕ್ಕೆ ತಗೊಂಬನ್ನಿ. ಇದೇನು ಪ್ರತಿ ವರ್ಷ ತಂದೆಯವರ ಹುಟ್ಟುಹಬ್ಬದ ದಿನ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಖಂಡಿತವಾಗ್ಲೂ ನನ್ನ ಕೊನೆ ಉಸಿರಿರುವವರೆಗೂ ಈ ಸೇವೆಯನ್ನು ನಾನು ಈ ಶಾಲೆಗೆ ಮಾಡೇ ಮಾಡ್ತೀನಿ, ಅದನ್ನು ಮಾಡ್ಕೊಂತ ಮುಂದುವರಿಸ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಮಾತು ಕೊಡೋಕೆ ಇಚ್ಛೆ ಪಡ್ತೀನಿ. ತಾ ದಯವಿಟ್ಟು ಅದಕ್ಕೆ ಏನೇ ಏನೇ ಇದ್ರೂ ಸಹ ನವೀನ ಮುಖಾಂತರ ಇಲ್ಲ ನನಗೆ ಡೈರೆಕ್ಟಾಗಿ ತಾವು ಹೇಳ್ರಿ. ಈ ಮಕ್ಕಳ ಸೇವೆ ಮಾಡೋಕ್ಕೆ ನಮಗೆ ಅವಕಾಶ ಸಿಕ್ಕಿದೆ, ದೇವರ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ಅಂತ ಮತ್ತೊಮ್ಮೆ ಹೇಳಿ ನನ್ನ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.